ಅದೊಂದು ಮಿಕ್ಸ್ಚರ್ ಆಫ್
ಎಣ್ಣೆ ಜೊತೆ ಹೊಡಿಯೋ ಮಿಕ್ಸರ್ ಅಲ್ಲ, ಕರೆಕ್ಟ್ ಆಗಿ ಹೇಳು. ಯಾವ ಹುಡುಗಿ ಬೇಕು? ರಾಹುಲ ಬಂದಿಲ್ಲ ಅಲ್ಲಾಡ್ಸಪ್ಪ.
ಹಾಸ್ಟೆಲಲ್ಲಿ ಅಕಸ್ಮಾತ್ ಒಂದು ಹುಡುಗಿ ಬಂದ್ರೆ ಏನೇನೆಲ್ಲ
ಏನು?
ರಿಯಾಕ್ಷನ್ ಹೆಂಗಿರುತ್ತೆ?
ನಾನು ಎಣ್ಣೆ ನೋಡಿಲ್ಲ.
ಈ ತರ ಸುಳ್ಳು ಹೇಳಿದ್ರೆ ಯಾ ನಮ್ ಕರಿಮಣಿ ಮಾಲೀಕ.
ಲವ್ you ಅಮ್ಮೋ.
ಶೂಟಿಂಗ್ ನಡಿಬೇಕಾದ್ರೆ ಹೋಗಿರಲ್ಲ, ಶೂಟಿಂಗ್ ಮುಗಿಸ್ಕೊಂಡ್ಮೇಲೆ ತುಂಬಾ ಸಲ ಹೋಗಿದ್ದೀನಿ.
ಹೋಗಿರ್ತಾರೆ. ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಭವನ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಅಬ್ಬಬ್ಬ ಟೀಮ್ ಇದೆ. ಇಲ್ಲಿರೋರು ಆಲ್ಮೋಸ್ಟ್ ಎಲ್ಲಾರು ಗೊತ್ತು ನನಗೆ. ನಮ್ಮ ಜೊತೆ ಧನು ಅವರು ಇದ್ದಾರೆ.
ಹಾಯ್.
ಧನು ಸರ್, ಹಾಯ್ ಸರ್ ನಮಸ್ತೆ. ಅಮೃತ ಮ್ಯಾಮ್ ಇದ್ದಾರೆ, ಲಿಖಿತ್ ಸರ್ ಇದ್ದಾರೆ. ಹಾಯ್ ಸರ್ ನಮಸ್ತೆ.
ಅಷ್ಟೇ.
ಸರ್, ಅಬ್ಬಬ್ಬ ಅಂದ್ರೆ ಏನು ಸರ್? ನಿಮ್ ಯಾರೆಲ್ಲ ಒಬ್ರು ಯಾರು ಹೇಳಿದ್ರೆ
ಒಬ್ರು ಹೇಳಿ ಅಂತ ಕೇಳಿದ್ರೆ ಕರೆಕ್ಟ್. ಇವಾಗ್ಲೇ ಸ್ಮಾರ್ಟ್ ಆಗಿ ಒಬ್ರು ಹೇಳಿ ದಯವಿಟ್ಟು ಎಲ್ಲ
ಅಬ್ಬಬ್ಬ ಅಂದ್ರೆ?
ಅಬ್ಬಬ್ಬ ಅಂದ್ರೆ ಅದೊಂದು ಮಿಕ್ಸ್ಚರ್ ಆಫ್
ನೆಕ್ಸ್ಟ್
ಅಬ್ಬಬ್ಬದಲ್ಲಿ ಎಲ್ಲ ಎಮೋಷನ್ ಇದೆ,
ಎಣ್ಣೆ ಜೊತೆ ಹೊಡಿಯೋ ಮಿಕ್ಸರ್ ಅಲ್ಲ, ಕರೆಕ್ಟ್ ಆಗಿ ಹೇಳು.
ಎಮೋಷನ್ಸ್ ಇದೆ. ಯಾವ ಟೈಮಲ್ಲಿ ಬೇಕಾದ್ರೂ ಅದನ್ನ ಯೂಸ್ ಮಾಡ್ಬೋದು. ನಮ್ಮ ಸ್ಟೋರಿ ಕೇಳಿದಾಗ್ಲೇ ನಿಮ್ಗೆ ಅಬ್ಬಬ್ಬ ಅನ್ಬೋದು. ಯಾವ ತರ ಒನ್ ಲೈನ್ ಸ್ಟೋರಿ ಅಂದ್ರೆ, ಒಂದು ಹುಡುಗಿ ಬಾಯ್ಸ್ ಹಾಸ್ಟೆಲ್ ಅಲ್ಲಿ ಹೋಗಿ ಸಿಕ್ಕಾಕೋತಾಳೆ, ಅವಳು ಹೇಗೆ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ, ಅಲ್ಲಿಂದ ನಾವು ಹೇಗೆ ಅವಳನ್ನ ಎಸ್ಕೇಪ್ ಮಾಡ್ತೀವಿ ಅನ್ನೋದೇ ಒಂದು ಅಬ್ಬಬ್ಬ.
ಸರ್, ಆವಾಗ್ಲೇ ಅಬ್ಬಬ್ಬ ಮೂಮೆಂಟ್ ಹೇಳಿದ್ರಿ ಎಲ್ಲಾರು. ಯಾಕೆ ಸರ್, ಏನೋ ಕೌಂಟ್ರ್ ಕೊಡ್ಬೇಕಾ
ಅಲ್ಲ ಅಲ್ಲ, ನಾವು ನಗುವಾಗ ನಗ್ಬೇಡಿ, ಹೇಳುವಾಗ ಹೇಳುವಾಗ.
ಸರ್? ಅಂದ್ರೆ ಇವಾಗ ಅವಾಗ್ಲೇ ಅಬ್ಬಬ್ಬ ಮೂಮೆಂಟ್ ಸಿನಿಮಾದ ಹೇಳಿದ್ರಿ, ನಿಮ್ ಪರ್ಸನಲ್ ಲೈಫ್ ಇಂದ ಯಾವ್ದಾದ್ರು ಅಬ್ಬಬ್ಬ ಮೂಮೆಂಟ್ ಅಂದ್ರೆ ಯಾವ್ದು?
ಪರ್ಸನಲ್ ಲೈಫ್ ಅಲ್ಲ, ಯಾವ್ದು ಇಲ್ಲ. ನಾನು ತುಂಬಾ ನಂದು ಆಕ್ಚುಲಿ
ಹೇಳು ಹೇಳು, ಇಲ್ಲಿ ಫುಲ್ ಮೀಲ್ಸ್ ಅಂತ ಹೇಳು ಹೇಳು ಹೇಳು.
ಅಬ್ಬಬ್ಬ ಮೂಮೆಂಟ್ ಅಂದ್ರೆ ಫುಲ್ ಮೀಲ್ಸ್ ಅಂತ ಒಂದು ಸಿನಿಮಾ ಮಾಡ್ತೀನಿ, ಅದೇ ಅಬ್ಬಬ್ಬ ಮೂಮೆಂಟ್.
ಯಾಕೆ ಸರ್ ನೀವೇ ಪ್ರೊಡ್ಯೂಸರ್ ಅನ್ನಿಸ್ತಾ ನನ್ಗೆ ಯಾಕೋ ಡೌಟ್.
ಹೌದು,
ಅವರೇ producer, ಇದು ಇನ್ನೂ ಗೊತ್ತಾಗಿಲ್ಲ ಅಂದ್ರೆ ಹೇಳು.
ಪಾರ್ಟ್ ಆಫ್ the producer, ಅದಕ್ಕೆ ಪ್ರಮೋಟ್ ಮಾಡ್ತಾ ಇದೀರಾ ಆಗ್ಲಿಂದ. ನಾವು ನಿಮ್ ಲೈಫಲ್ಲಿ ಅಬ್ಬಬ್ಬ ಮೂಮೆಂಟ್
ನಾನು ಫುಲ್ ಮೀಲ್ಸ್ ಮಾಡ್ತೀನಿ, ಅವರು ಅಬ್ಬಬ್ಬ ಮೂಮೆಂಟ್.
ಆಕ್ಚುಲಿ ಲೈಫಲ್ಲಿ ಅಂತ ಅಬ್ಬಬ್ಬ ಮೂಮೆಂಟ್ಸ್ ಯಾವ್ದು ಆಗಿಲ್ಲ ಲೈಫ್. ಬಟ್ ಸಿನಿಮಾ ರಿಲೀಸ್ ಆಗ್ತಿರೋದೇ ಇವಾಗ ಸದ್ಯಕ್ಕೆ ಅಬ್ಬಬ್ಬ ಮೂಮೆಂಟ್. ಪ್ರಮೋಟ್ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ, ಬಟ್ ಸೀರಿಯಸ್ಲಿ ಸದ್ಯಕ್ಕೆ ಒಳ್ಳೇದು ಅಂತ ಇರೋದು ಇದೆ. ಸೊ ಇದೇ ಇವಾಗ ಅಬ್ಬಬ್ಬ ಮೂಮೆಂಟ್ ನನ್ಗೆ.
ಸರ್, ನಿಮ್ ಇದ್ರಲ್ಲಿ ಮದ್ವೆ ಆಗಿದ್ ಬಿಟ್ಟು ಬೇರೆ ಅಬ್ಬಬ್ಬ ಮೂಮೆಂಟ್ ಹೇಳಿ.
ಮದುವೆ ಆಗಿದ್ದು ಬಿಟ್ಟ
ಅದೇ ಅವಾಗ್ಲೇ ಹೇಳಿದ್ರಿ ಮದ್ವೆ ಆಗಿದ್ದ ಅಬ್ಬಬ್ಬ ಮೂಮೆಂಟ್ ಅಂತ ಯಾರೋ, ಅದಕ್ಕೆ ಅದ್ ಬಿಟ್ಟು ಬೇರೆ ಯಾವ್ದಾರು ಅಬ್ಬಬ್ಬ ಮೂಮೆಂಟ್.
ಅದು ಆಫ್ ಸ್ಕ್ರೀನ್, ಅದು ಇದು ಸ್ಕ್ರೀನ್. ಈಗ ನನಗೆ ಏನ್
ಅವ್ರದ್ದು ಲವ್ ಸ್ಟೋರಿ ಇದೆ 2006, ಅದು ಅಬ್ಬಬ್ಬ ಮೂಮೆಂಟ್.
ಆ ಟೈಮಲ್ಲಿ ಆಗಿತ್ತು
ಮುಂಗಾರು ಮಳೆ ಕರ್ಕೊಂಡು ಹೋಗಿದ್ರಂತೆ.
ಅದೆಲ್ಲ ಹಬ್ಬಬ್ಬ ಮೂಮೆಂಟ್ ಅಲ್ಲಿ. ಈ ಹಾಸ್ಟೆಲ್ ಲೈಫ್ ಅಲ್ಲಿ ಏನೆಲ್ಲ ನಡೆದಿದೆ ಅದನ್ನು ಈ ಫಿಲ್ಮ್ ಅಲ್ಲಿ ನೋಡ್ಬೋದು ಅಂತ. ನಾವು ಈಗ ಬಿ ವಿ ಕಾರಂತರ ಒಂದು ಮಾತು ಹೇಳ್ತಾರೆ, ವಯಸ್ಸಿನಲ್ಲಿ ತಪ್ಪು ಮಾಡದೇ ಇರೋದು ದೊಡ್ಡ ತಪ್ಪು ಅಂತ.
ಏನ್ ಅವ್ನು ಕೇಳಿ ಕ್ವಶನ್ ಏನ್ ಹೇಳು,
ಹಾಗೆ ನಮ್ಮ ಕಾಲೇಜ್ ಲೈಫ್ ಅಲ್ಲಿ ನಾವು ಕೆಲವು ತಪ್ಪು ಮಾಡಿರ್ತೀವಿ, ಆ ತಪ್ಪುಗಳೆಲ್ಲ ಈಗ ನೋಡಿದ್ರೆ ದೊಡ್ಡದು ಅಂತ ಅನ್ಸುತ್ತೆ. ಆ ಟೈಮಲ್ಲಿ ಅದು ದೊಡ್ಡದಾಗಿ ಅದನ್ನ ಈಗ ನೋಡುವಾಗ ನಗು ಬರುತ್ತೆ.
ಕ್ವಶನ್ ಕೇಳಿದೇನು,
ಅಂತ ಮೂಮೆಂಟ್ ಗಳೆಲ್ಲ ಹಬ್ಬಬ್ಬ, ಅದು ಈ ಫಿಲ್ಮ್ ಅಲ್ಲಿ ಇದೆ.
ಸರ್
ಏನ್ ಕ್ವಶನ್ ಕೇಳಿದ್ ಮತ್ತೆ?
ಅಲ್ಲ, ಅಬ್ಬಬ್ಬ ಮೂಮೆಂಟ್ ಕೇಳಿದ್ದು, ನೀವ್ ಹೇಳಿದ್ದು ಮೋಸ್ಟ್ಲಿ ನವೀನ್ ಶಂಕರ್ ಅವ್ರ ತರ ಕಟ್ ಮಾಡಿ ಯಾರು ಹಾಕೊಂಡ್ಲಿ ಅಂತ ಟ್ರೋಲಿಗೆ ಹೇಳಿದ್ರಿ ಅನ್ಸುತ್ತೆ.
ಒಂದ್ ಡೈಲಾಗ್ ಹೇಳ್ಬೇಕು, ಲವ್ you ಧನು ಅಂತ. ಸರ್, ನೀವು ಮೂರ್ ಜನ ಯಾರು ಹಾಸ್ಟೆಲ್ ಅಲ್ಲಿ ಇದ್ರಿ?
ಮೂರ್ ಜನನೂ ಇಲ್ಲ.
ಯಾರು ಇಲ್ಲ, ಬರೀ ನಮ್ ಇಡೀ ಸಿನಿಮಾದಲ್ಲಿ ಡೈರೆಕ್ಟರ್ ಮಾತ್ರ.
ಅಕಸ್ಮಾತ್ ಹಾಸ್ಟೆಲ್ ಅಲ್ಲಿ ಲೈಫ್ ಕೇಳಿದಿಲ್ಲ, ನೀವ್ ಯಾರ ಇರ್ಬೇಕಾಗಿತ್ತಂತ ಅನ್ಸುತ್ತಾ? ನಿಮ್ ಫ್ರೆಂಡ್ಸ್ಗಳ ಹತ್ರ ಕೇಳ್ತಿರಲ್ಲ.
ನಂಗೆ ಅನ್ಸುತ್ತೆ.
ಹಾ
ಬಟ್ ಹುಡ್ಗಿರ್ ಹಾಸ್ಟೆಲ್ಗಿಂತ ಹುಡುಗರ ಹಾಸ್ಟೆಲ್ ಜಾಸ್ತಿ ಫನ್ ಇದೆ ಅಂತ ಅನ್ಸುತ್ತಪ್ಪ ನಂಗೆ ನಿಜವಾಗ್ಲೂ.
ಹಾ
ಹುಡುಗರು ಹಾಸ್ಟೆಲಲ್ಲೇ ಇರ್ಬೋದಾಗಿತ್ತು.
ಯಾಕಂದ್ರೆ ನಾನ್ ಸ್ಕೂಲ್ ಕಾಲೇಜಲ್ಲೆಲ್ಲ ಹೋಗಿದ್ದೀನಿ, ಸುಮ್ಮನೆ ವಿಸಿಟ್ ಮಾಡಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಹಾಸ್ಟೆಲ್ ಇದ್ದು ಅವಾಗ ಹೋಗಿ ಬಂದಿದ್ದೀನಿ. ಸ್ವಲ್ಪ ಸೈಲೆಂಟ್.
ಹುಡುಗರು ಹಾಸ್ಟ್ಲಿಗ ಮ್ಯಾಮ್?
ಈ ಹುಡುಗರ ಹಾಸ್ಟೆಲ್ ಇವ್ರ ಜೊತೆ ಇದ್ನಲ್ಲ, ಸಕ್ಕದಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹೋ
I think ಜಾಸ್ತಿ ಫನ್ ಮಾಡ್ತಾರೆ, ಎಲ್ಲ ತರ ಮಜಾ ಮಾಡ್ತಾರೆ.
ಮ್ಯಾಮ್, ಅಕಸ್ಮಾತ್ ಹುಡುಗಿರ ಹಾಸ್ಟೆಲ್ ನೀವಿದ್ದು ಯಾರು ಹುಡುಗ ಬಂದ ಅಂತ ಅನ್ಕೊಳ್ಳಿ.
ಸೊ ನಾನು ಕಿತ್ತೋದಂಗ್ ಹೊಡ್ದು ಕಳ್ಸ್ಬಿಡಲ್ವಾ ಹುಡುಗಿರು ಪಾಪ. ಬಟ್ ಹುಡುಗರ ಹಾಸ್ಟೆಲ್ ಹುಡುಗಿರು ಬಂದ್ರೆ ಚೆನ್ನಾಗಿರುತ್ತಲ್ವಾ? ಅಷ್ಟು ಜನ ಹುಡುಗಿರಲ್ಲಿ ಹುಡುಗರ ಹಾಸ್ಟೆಲ್ ಅಲ್ಲಿ ಒಬ್ರೇ.
ಯಾಕೆ ಹೊಡೆದು ಕಳಿಸ್ತಾರೆ ಹುಡುಗರು?
ಹೌದು, ನಮಗೊಂದು ಮರ್ಯಾದೆ ಇಲ್ವಾ?
ಏನಕ್ಕೆ ಹೊಡಿತಾರೆ?
ಏ ಮತ್ ಅಷ್ಟ್ ಜನ ಹುಡುಗಿರ್ ಮತ್ತೆ ಒಬ್ಬ ಹುಡುಗ ಬಂದ್ರೆ ಹಂಗೆ ತಾನೇ ಆಗೋದು.
ಪಾಪ ಅವನು ಏನೋ ಕಷ್ಟದಲ್ಲಿ ಇರ್ತಾನೆ.
ಎಲ್ರಿಗೋಸ್ಕರ ಏನ್ ಬರ್ತಾ ಇಲ್ವಲ್ಲ, ಯಾರೋ ಒಬ್ರಿಗೋಸ್ಕರ ತಾನೇ ಬರೋದು ಅವನು.
ಒಂದ್ ಇದಿದೆ. ಇಲ್ಲ ಸರ್, ಇವಾಗ 20 ಅವರು 90s ಅಲ್ವಾ, 20 ಕಿಡ್ಸ್ ಅಪ್ಡೇಟ್ ಆಗಿದ್ದಾರೆ. ಹುಡುಗ ಬಂದ್ರೆ ಬಿಡೋದೇ ಇಲ್ಲ ಆಚೆ ಕಡೆ.
ಅದೇ
ಹಾ,
ಇವರು 80s ಏನ್
90s 90s
ಏಯ್ ಯಾಕೋ
ಇವ್ರ ಆನ್ಸರ್ ಏನಕ್ಕೆ ಡಿಫ್ರೆಂಟ್ ಇದೆ? ಅವ್ರು ಹೇಳಿದ್ದು,
ಅಲ್ಲೇ ಸರ್, ನಾ ಇಲ್ಲ ಸರ್, 99
ಅವನ್ 20s
ಅವ್ರು ಹೇಳಿ
90s
border
20s kid, ನೀವು 20s ಅಲ್ಲಿ ಇಲ್ವಾ?
ಆಲ್ಮೋಸ್ಟ್. ಏನು ಏನ್ 20s?
ನೀವು 20s ಅಲ್ಲಿ ಇಲ್ವಾ?
ನಾನು 90s ಕಣೋ ಹುಟ್ಟಿದ್ದು.
ಏಜ್ ಎಷ್ಟು?
20s
Google ಅಲ್ಲಿ ಇದೆ
ಅಲ್ಲ. ಆ ಗೂಗಲ್ ಅಲ್ಲಿ ಕರೆಕ್ಟ್ ಆಗಿ ನಿಜವಾದ ಡೇಟ್ಸ್ ಇದೆ ನಂದು, ಕರೆಕ್ಟ್ ಡೇಟ್. ಎರಡು ವರ್ಷ ಆ ಕಡೆ ಈ ಕಡೆ ಎಲ್ಲ ಇಲ್ಲ.
87, 86.
ಸರ್. ನೀವು ಹೇಳಿ, ಹಾಸ್ಟೆಲ್ ಅಲ್ಲಿ ಅಕಸ್ಮಾತ್ ಒಂದ್ ಹುಡುಗಿ ಬಂದ್ರೆ ಏನೇನೆಲ್ಲ ಅಂದ್ರೆ ರಿಯಾಕ್ಷನ್ ಹೆಂಗಿರುತ್ತೆ,
ಏನೇನೆಲ್ಲ
ಏನೇನೆಲ್ಲ ಮಾಡು.
ರಿಯಾಕ್ಷನ್ ಹೆಂಗಿರುತ್ತೆ, ಏನೇನೆಲ್ಲ ಆ ಹುಡುಗರೆಲ್ಲ ಯಾವ ತರ ಮಾತಾಡ್ಕೊಂತೀರಾ ಅಂತ ಹೇಳಕ್ ಬಂದೆ
ಯಾವ ತರ ಮಾತಾಡ್ತೀವಿ? ಭಯ ಪಡ್ಸ್ಬಿಡ್ತೀರ.
ಸಡನ್ ಆಗಿ.
ಹೇಳಕ್ ಅದನ್ನೆಲ್ಲ ನೀನ್ ಹಿಂಗ್ ಕೇಳಿದ್ರೆ
ಹೆಂಗ್ ಹೇಳಿ ನಾನು ಹುಡುಗರೆಲ್ಲ ಏನ್ ಮಾತಾಡ್ತೀವಿ? ಈಗ ಅದನ್ನೆಲ್ಲ ನೀವು ನೋಡ್ಬೇಕಾದ್ರೆ ಅಬ್ಬಬ್ಬ ನೋಡಿ, ಹುಡುಗರೆಲ್ಲ ಏನೇನ್ ಮಾತಾಡ್ತೀವಿ, ಏನೇನ್ ಅನುಭವಿಸ್ತೀವಿ, ಏನೇನ್ ಮಾಡ್ಬೇಕಂತ ಇಷ್ಟಪಡ್ತೀವಿ ಎಲ್ಲ ನೋಡ್ಬೇಕಾದ್ರೆ ಅಬ್ಬಬ್ಬ ನೋಡಿ.
ಸರ್ ನೀವು
ಯಾವ ಹುಡುಗಿ?
ಯಾವ ಹುಡುಗಿ ಬೇಕು, ಯಾವ ಹುಡುಗಿ ಅಂದ್ರೆ ಆಪ್ಷನ್ಸ್ ಅಲ್ಲಿ ಕೊಡ್ತಾರೆ ನಿನ್ಗೆ ಆಪ್ಷನ್ಸ್, ಇವರ ಅವರ ಅಂತ.
ಅಲ್ಲ,
ಯಾವ ಹುಡುಗಿ
ಸರ್ ನೀವು ಇವಾಗ ಹಾಸ್ಟೆಲ್ ಅಲ್ಲಿ ಇರ್ತೀರಾ, ಯಾರೋ ಬಂದ್ರು, ಯಾರೋ
ಜಾನ್ವಿ ಕಪೂರ್ ಗೊತ್ತಾ?
ಜಾನ್ವಿ ಕಪೂರ್ ಬೇಡ, ಪೂನಂ ಪಾಂಡೆ.
ಹಾ, ಪೂನಂ ಪಾಂಡೆ. ಓಕೆ, ಪೂನಂ
ಪೂನಂ
ಊರ್ಫಿ
ಪಾಂಡೆ ಬಂದ್ರೆ ಏನ್ ಮಾಡ್ತೀರಾ?
ಬಂದ್ರೆ ಅವ್ರು ಬಂದು, ನೋಡಮ್ಮ ಇವತ್ತು ನೀ ನನ್ನ ಲಕ್ಷಣವಾಗಿ ಸೀರಿಯಲ್ ನೋಡ್ಬೇಕು ಅಂತ ಬಯಸ್ತೀನಿ ಅಂತ ಹೇಳಿ ಲಾಕ್ ಹಾಕಿ ರೆಡಿ ಆಗತ್ತೆ ಬಿಟ್ಬಿಡಿ.
ಬಂದ್ರು ನೀವ್ ಒಳಗಿರ್ತೀರಾ ಹೊರಗಿರ್ತೀರಾ?
ಲಾಕ್ ಆಗಿ ರೆಡಿ ಆಗಕ್ಕೆ ಬಿಡ್ತೀನಿ.
ಅಲ್ಲ, ನೀವೇನಿಗೆ ಒಳಗಿರ್ತೀರಾ?
ನಾನು ಒಳಗಿರಲ್ಲ, ಹೊರಗೆ ಬರ್ತೀನಿ.
ಹೊರಗೆ ಬಂದು
ನಿಮ್ಮ ಯೋಚನೆ ಅಷ್ಟು ಕೆಟ್ಟದ್ದು ಅಂತ ಗೊತ್ತುಂಟು, ಅದಕ್ಕೆ ನಾನು ಲಾಕ್ ಹಾಕಿದ್ದು.
ನನ್ ಯೋಚನೆಗೆ ನಿಮ್ಮ ರೂಮ್ಗ.
ಹಾಕೊಂಡು ಅವ್ರಿಗೆ ಸೀರೆ ಉಡಿಸಿದೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಏಯ್, ಅಂತ ಕೆಟ್ಟ ಯೋಚನೆ ಇಲ್ಲ.
ಅವ್ರಿಗೆ
ಸರ್, ನೀವು ತುಂಬಾ ಪಬ್ಸ್ಗಳು ಇದ್ದಾವೆ ನಿಮ್ಮ, ತಿಂಗಳಿಗೆ ಒಂದೊಂದು ಓಪನ್ ಮಾಡ್ತಾ ಇರ್ತೀವಿ, ನಾವು ನೋಡ್ತಾ ಇರ್ತೀವಿ ಅಲ್ಲ, ಸೆಲೆಬ್ರಿಟೀಸ್ ಎಲ್ಲ ಹಾಕ್ತಿರ್ತಾರಲ್ಲ, ನೋಡ್ತಿರ್ತೀವಿ, ಕೆಳಗಡೆ ನಿಮ್ಮ ಟ್ಯಾಗ್ ಮಾಡ್ತಿರ್ತಾರೆ. ನೀವ್ ಯಾವ ತರ ಈ ಹಾಸ್ಟೆಲ್ ಹುಡುಗರ ಜೊತೆ ಪಾರ್ಟಿ ಎಕ್ಸ್ಪೀರಿಯನ್ಸ್ ಆಧಾರ ಹೇಳೋದಾದ್ರೆ, ಯಾಕಂದ್ರೆ ಅಬ್ಬಬ್ಬದಲ್ಲಿ ಇರ್ಬೇಕು ಒಂದು ಆ ಸೀನ್ ಟ್ರೈಲರ್ ಅಲ್ಲಿ ನೋಡಿದೆ, ಅದಕ್ಕೋಸ್ಕರ.
ಇದೆ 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 ಎಣ್ಣೆ ಹೊಡೆಯೋ ಸೀನ್ ಇದೆ.
ಅದ್ರಲ್ಲೂ ಕದ್ದು ಎಣ್ಣೆ ಹೊಡಿಯೋದು ಸೀನ್.
ಹೌದು, ಇಲ್ಲಿ ಕದ್ದು ಎಣ್ಣೆ ಹೊಡೆಯಲ್ಲ ಅದು ನಾನು ಎಣ್ಣೆ ಹೊಡೆಯಲ್ಲ.
ಈ ತರ ಸುಳ್ಳು ಹೇಳಿದ್ರೆ ಯಾರ್ ನಂಬ್ತಾರೆ ಸರ್?
ಯಾರು ಬದುಕ್ತಾರೆ ಸ್ವಾಮಿ?
ಯಾರ್ ನಂಬ್ತಾರೆ ಸರ್?
ನಮ್ ಗ್ರೂಪ್ ಹೈಯೆಸ್ಟ್ ಎಣ್ಣೆ ಹೊಡೆಯೋದು ಅಂದ್ರೆ ಅದು ಮತ್ತೆ ತಾಂಡವ
ಎಲ್ಲ ಸುಳ್ಳು. ಯಾರು ನಮ್ ಗ್ರೂಪಲ್ಲಿ ಆಕ್ಚುಲಿ ಯಾರು ಎಲ್ಲ ನೈಸ್
ಅಂತ ಅನ್ಕೋಬೇಡಿ. ಯಾರು ಹೊಡೆಯಲ್ಲ, ನಾವ್ ಯಾರು ಎಣ್ಣೆ ಹೊಡೆಯಲ್ಲ,
ಸುಮ್ನೆ ಫನ್ ಆಗಿ ಹೇಳೋದಾದ್ರೆ.
ನಾವು ದೀಪದ ಎಣ್ಣೆ ಹಚ್ಚಿ ದೀಪ ಉರಿಸ್ತೀವಿ.
ನಾವು ಬರೀ ಅಷ್ಟೇ.
ಇದು ಇದು ಸುಳ್ಳು.
ಮ್ಯಾಮ್, ಇವಾಗ ನಿಮ್ಗೊಂದು ಕ್ವಶನ್. ಇವಾಗ ರೀಸೆಂಟ್ ಆಗಿ ಒಂದು ಟ್ರೆಂಡ್ ಆಗ್ತಾ ಇದೆ.
ಕರಿಮಣಿ ಮಾಲೀಕ
ಹೆಂಗೆ ಹೇಳಿದ್ರು ಇದಕ್ಕೆ ಹೇಳೋದು ಲವ್ you ಅಮ್ಮೋ. ಕ್ವಶನ್ ಗೆಸ್ ಮಾಡ್ಬಿಟ್ಟಿದ್ದೀರಾ. ನಿಮ್ಮ ಲೈಫಿನ ಕರಿಮಣಿ ಮಾಲೀಕ ಹೆಂಗಿರ್ಬೇಕು, ಯಾರು ಇದ್ದಾರೆ ಅಂತ.
ಯಾರು ಇಲ್ಲ. ಹೆಂಗಿರ್ಬೇಕು ಅಂತಂದ್ರೆ ಹೆಂಗಿರ್ಬೇಕು ಅಂತೆಲ್ಲ ಹೇಳೋದು ಆಕ್ಚುಲಿ ಕಷ್ಟ. ಕ್ಯಾರೆಕ್ಟರ್ಸ್ ಹೇಳ್ಬೋದು, ಹೆಂಗಿರ್ಬೇಕು ಅಂತೆಲ್ಲ I don't know.
ಬಂದೆ ಬಂದೆ ಬಂದೆ.
ಪ್ರೀತಿ ಇರ್ಬೇಕು, ನಂಬಿಕೆ ಇರ್ಬೇಕು, ರೆಸ್ಪೆಕ್ಟ್ ಮ್ಯೂಚುವಲ್ ಆಗಿರ್ಬೇಕು.
ಮೂವಿಲಿ ಕರಿಮಣಿ ಮಾಲೀಕ ಯಾರು?
ಮೂವಿಲ್ಲ ಅದೇ ಟ್ವಿಸ್ಟ್ ನೋಡಿ, 4 ಜನ ಇದಾರೆ, ಯಾರು ಅನ್ನೋದೇ ಟ್ವಿಸ್ಟ್.
ಇದನ್ನೊಂದ್ಸ ತೋರಿಸಿ.
ಇಲ್ಲೇ ಕೂತಿದ್ಯಲ್ಲ ಇವ್ರ ಅಂತ ನೀವು.
ಅವರೇ ಆಕ್ಚುಲಿ ಲಾಸ್ಟ್ ಅಲ್ಲಿ ಮದುವೆ ಆಗೋದು ಧನು. ಅಂದ್ರೆ ನಮ್ ಸಿನಿಮಾದಲ್ಲಿ ಈ ಧನು ಈ ಕ್ಯಾರೆಕ್ಟರ್ ಮದುವೆ ಆಗೋದು.
ರಿವೀಲ್ ಮಾಡ್ಬಿಟ್ರ? ಹೌದು
ಅಲ್ಲ, ಇದೊಳ್ಳೆ ರಾಹುಲ ರಾಹುಲ ಅಂದಂಗ ಅವಾಗ್ಲಿಂದ ಎಲ್ಲಾರು ಧನು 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 ಅಂತ,
ರಾಹುಲ ಬಂದಿಲ್ಲ ಅಲ್ಲಾಡ್ಸಪ್ಪ.
ಧನು ಧನು ಅಂತ ಅವ್ರ ಆಗ್ಲಿಂದ ಸರ್ ಎಲ್ಲಾರು.
ಹೌದು, ನನ್ಗೂ ಗೊತ್ತಾಗ್ತಿಲ್ಲ.
ಸರ್, ಕೊನೆಯದಾಗಿ ಸಿನಿಮಾ ಬಗ್ಗೆ ಏನೋ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸಿನಿಮಾ ತುಂಬಾ ಫನ್ ಮಾಡಿದೀವಿ. ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ನಾವು ಎಷ್ಟು ಫನ್ ಮಾಡಿದೀವಿ. ಆಫ್ ಸ್ಕ್ರೀನ್ ಅಲ್ಲಿ ಎಷ್ಟು ಫನ್ ಮಾಡಿದೀವಿ, ಅದು ಆನ್ ಸ್ಕ್ರೀನ್ ಅಲ್ಲಿ ಅಷ್ಟೇ ಎಫೆಕ್ಟಿವ್ ಆಗಿ ಕಾಣಿಸುತ್ತೆ. ಆಮೇಲೆ ಚೈತನ್ಯ ಸರ್ ಡೈರೆಕ್ಷನ್ ಮಾಡಿದ್ರು. ಚೈತನ್ಯ ಸರ್ ಜೊತೆ ವರ್ಕ್ ಮಾಡಿದವರು ಮತ್ತೆ ಅವ್ರ ಜೊತೆ ವರ್ಕ್ ಮಾಡ್ಬೇಕು ಅಂತ ಅನ್ಸುತ್ತೆ.
ಬಟ್ ಅವ್ರಿಗೆ ಅನ್ಸತ್ತ ಅದು?
ಎಲ್ಲ ಅಂತ ಅವ್ರಿಗೆ ಅನ್ಸಲ್ಲ. ಯಾಕಂದ್ರೆ ಅವ್ರು ಆತರ ವರ್ಕ್ ನ ತಗೊಂಡ್ ಹೋಗ್ತಾರೆ. ಪ್ರತಿಯೊಬ್ಬ ಆರ್ಟಿಸ್ಟ್ ಅಲ್ಲೂ ಅವರ ಅಭಿನಯನ ಹೊರಗೆ ತೆಗೆಯೋಕೆ ಟ್ರೈ ಮಾಡ್ತಾರೆ.
ನಿಮ್ಮಲ್ಲಿ ಹೆಂಗ್ ತೆಗೆದ್ರು ಅವರು ಹೊರಗಡೆ?
ಒಬ್ಬ ಬೈದು ಬೈದು.
ಇವ್ರಲ್ಲಿ ಅಭಿನಯ ಅವ್ರಿಗೆ ಮುಗಿಯೋದು.
ಸರ್ ಅಲ್ಲ ಸರ್, ನೀವು ಆಸ್ಥಾನ ಕಲಾವಿದ್ರಲ್ವಾ, ಎಲ್ಲ ಗಿಚ್ಚಿ ಗಿಲ್ಗಿಲೆಲ್ಲ ಮಾಡಿದ್ರಿ.
ಅದು ಆಮೇಲೆ ಮಾಡಿದ್ದು.
ಈಗ ಇಲ್ಲಿರೋದು ಚೈತನ್ಯ ಸ್ಥಾನ ಅಲ್ಲ, ಹಾಗಾಗಿ ಅವರ ಸ್ಥಾನದಲ್ಲಿ ಯಾವ ತರ ಬೇಕು ಅದನ್ನ ಅವರು ತೆಗ್ದಿದ್ದಾರೆ. ತುಂಬಾ ಖುಷಿ ಇದೆ ನನಗೆ. ಇವಾಗ್ಲೂ ಭಯ ಇದೆ, ಸಿನಿಮಾ ಅಂದ್ರೆ ಹೇಗ್ ಕಾಣಿಸ್ತೀನಿ, ಯಾವ ತರ ಬಂದಿರುತ್ತೆ ಅನ್ನೋದೊಂದು ಭಯ ಇವಾಗ್ಲೂ ಇದೆ.
ನಿನ್ನೆ ನನಗೆ ಫೋನ್ ಮಾಡಿ ನನಗೆ ಭಯ ಆಗ್ತಾ ಇದೆ, ಸಿನಿಮಾ ರಿಲೀಸ್ ಹತ್ರ ಬರ್ತಾ ಇದ್ದಿಲ್ಲ ಅಂತ ಅಂದ್ರು. ನಾನು ಅದೇ ತಲೆ ಕೆಡಿಸ್ಕೊಬಿಡಿ, ಸಿನಿಮಾ ಸಿನಿಮಾ.
ಅಲ್ಲ ಸರ್, ಅಮೃತ ಮೇಡಮ್ ಜೊತೆ ಫೋಟೋ ಹಾಕಿದಾಗ ಊರವರೆಲ್ಲ ರಿಯಾಕ್ಷನ್ ಕೊಟ್ರು ಅಂದ್ರೆ ಏನ್ ರಿಯಾಕ್ಷನ್ ಕೊಟ್ರು?
ಅಮೃತ್ ಅವ್ರನ್ನ ಕರೀರಿ ಅಂತ ಹೇಳಿದ್ದಾರೆ ನಮ್ಮ ಫಂಕ್ಷನ್ಗೆಲ್ಲ ಬರ್ತಾರೆ ಅವ್ರು, ಖಂಡಿತ ಕರೆದ್ರೆ ಬರ್ತಾರೆ.
ಬರ್ತಾರೆ ಅವ್ರು, ಗೂಗಲ್ ಪೇ ನಂಬರ್ ಹೇಳಿದ್ರ
ಅದೆಲ್ಲ ಬೇಕಾ?
ನಿಂಗ್ ಬೇಡ.
ಏಯ್ ಸೋ ನೋಡಿ, ಅದು ಫ್ರೆಂಡ್ಶಿಪ್, ನಮ್ಮ ಬಾಂಡಿಂಗ್ ಆ ತರ ಇದೆ. ನಾವು ಇಷ್ಟು ಮಂದಿ ಈಗ ನನಗಿಂತ ಹಿರಿಯರಿದ್ದಾರೆ, ಅವ್ರ ಜೊತೆ ನಾವು ಅಷ್ಟು ಕಾಲು ಎಳಿತೀವಿ. ಆ ಬಾಂಡಿಂಗ್ ಕ್ರಿಯೇಟ್ ಆಗಿದೆ. ಮತ್ತೆ ಅವರು ಆ ತರ ನಮ್ಮನ್ನ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡೋದಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ಅದು ಅವರ ದೊಡ್ಡ ಗುಣ, ಮತ್ತೆ ನಂದು ಸಹ ದೊಡ್ಡ ಗುಣ.
ಸರ್. ಕೊನೆದಾಗ ನೀವು ಸಿನಿಮಾ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಈ ತರ್ಲೆ, ಈ ಮಜಾ, ಈ ತರ ತುಂಟಾಟ ಇನ್ನೂ ಜಾಸ್ತಿ ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸುತ್ತೆ. ಇಲ್ಲಿ ನಾವು ನಾಲ್ಕು ಜನ ಏನ್ ಕಾಣಿಸ್ತಿದೀವಿ ಸ್ಕ್ರೀನ್ ಮೇಲೆ, ಇನ್ನು ಮೂರ್ ಜನ, ಸಾರಿ, ಮನ್ಸಲ್ಲಿ ಬರೀ ನಾಲ್ಕು ಬಾಯ್ಸ್ ಇದ್ದಾರೆ.
ನಾಲ್ಕ
ಸೊ ಅವ್ರ ಜೊತೆ ಇನ್ನೂ ಹಲವಾರು ಹಾಸ್ಟೆಲ್ ಬಾಯ್ಸ್ ಇದ್ದಾರೆ. ಸೊ ಎಲ್ರು ಮಿಸ್ ಮಾಡದೆ ಇದೆ 14ನೇ ತಾರೀಕು.
16.
16ನೇ ತಾರೀಕು.
16 ತಾರೀಕು
ಅಮ್ಮ 16ಕ್ಕೆ ರಿಲೀಸ್ ಆಗ್ತದೆ, ತಿರ್ಗಾ ಇಂದ ಮುಂದೆ ಮಾಡೋಣ.
ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟರ್ ನೋಡಿದ್ರೆ 16ನೇ ತಾರೀಕು ದಯವಿಟ್ಟು ಎಲ್ರು ಥಿಯೇಟರ್ಸ್ ಬಂದು ಸಿನಿಮಾ ನೋಡಿ, ಪೈರಸಿ
ತಪ್ಪದೆ
ಅಯ್ಯ ಅದು ಯಾಕೆ?
ಮಾಡಬೇಡಿ. 16 16 16
ಸರ್, ನೀವು
ಯಾವ ತಿಂಗಳು? ಫೆಬ್ರವರಿ 16
ಫೆಬ್ರವರಿ 16, 14 ಅಲ್ಲ 16.
ಸರ್ ಫುಲ್ ಮೀಲ್ಸ್ ಇಂದಲ್ಲ ಅಬ್ಬಬ್ಬ ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳ್ಬೇಕು.
ಹೇಳಿದ್ರ ಎಲ್ಲರೂ ಸ್ಕ್ರೀನ್ ಫೇಸ್ ಮಾಡೋಣ.
ಇದೇ ಫೆಬ್ರವರಿ 16ನೇ ತಾರೀಕು ನಮ್ಮ ಅಬ್ಬಬ್ಬ ಸಿನಿಮಾ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ ನಲ್ಲೇ ನೋಡಿ, ಟಿವಿಲಿ ಬರುತ್ತೆ ಅಂತ ಕಾಯ್ಬೇಡಿ.
ಲಿಖಿತ್ ಸರ್, ಸಿನಿಮಾ ಗೆದ್ಮೇಲೆ ಒಂದು ಪಾರ್ಟಿ ಕೊಡಿಸ್ತೀರಲ್ವಾ ನಮ್ಗೆಲ್ಲರಿಗೂ?
100%.
ಲಿಖಿತ್
Love you, love you.
ನಮ್ ಜೊತೆ ಆ ಅಬ್ಬಬ್ಬ ಟೀಮ್ ಇದೆ, ಮಾತಾಡ್ಸ್ತಾ ಹೋಗೋಣ. ತಾಂಡವ್ ಸರ್ ಇದ್ದಾರೆ, ಅನುಷಾ ರೈ ಅವರಿದ್ದಾರೆ ಅಂಡ್ ಅಜಯ್ ಸರ್ ಇದ್ದಾರೆ. ಮ್ಯಾಮ್ ನಮಸ್ತೆ. ಸರ್ ನಮಸ್ತೆ. ನಮಸ್ತೆ. ಅವ್ರು ಏನೋ ಹೇಳಿದ್ರು ಅಬ್ಬಬ್ಬ ಮೂಮೆಂಟ್ ಬಿಟ್ಟು ಬೇರೆ ಏನಾರ ಕ್ವಶನ್ ಕೇಳಂತ.
ಹುಡ್ಕೊಂಡು ಹೊಡಿಬೇಕನ್ಸ್ತಿದ್ಯಾ ಅವ್ರಿಗೆ?
ಸರ್ ನೀವೇನೋ ಹಾಸ್ಟೆಲ್ ಗಿಸ್ಟಲಲ್ಲಿ ಇದ್ರಾ?
ಇಲ್ಲ, ಇದೇ ಮೊದಲನೇ ಅನುಭವ ನನಗೆ ಸಿನಿಮಾದಲ್ಲಿ, ಹಾಸ್ಟೆಲ್ ಅಲ್ಲಿ.
ಹಾಂ, ಹೇಗಿತ್ತು ಸರ್ ಅನುಭವ?
ಚೆನ್ನಾಗಿತ್ತು.
ಹಾಸ್ಟೆಲ್ ಹೆಂಗಿತ್ತು ಹಂಗಿತ್ತು ಸರ್. ಹಾಸ್ಟೆಲ್ ಹೆಂಗಿದ್ವು ಹಂಗಿತ್ತು.
ಅಲ್ಲಿ ನಮ್ಮ ಸಿದ್ಧಗಂಗಾ ಹಾಸ್ಟೆಲ್ಗೆ ಹೋಗಿ ಶೂಟ್ ಮಾಡಿದ್ದು.
ಎಲ್ಲಿ ತುಮಕೂರಲ್ಲ ಸರ್?
ಅಲ್ಲಿರೋ ಒಂದು ಹಾಸ್ಟೆಲ್ ಹುಡುಗರ ಜೊತೆ ನಾವೊಂದು 5 ಹುಡುಗರು ಸೇರ್ಕೊಂಡು ಅಲ್ಲೇ ಒಂದು ತಿಂಗಳು ಜೀವನ ಮಾಡಿದ್ವಿ.
ಸರ್, ಮಠದಲ್ಲಿ ಮಾಡಿದ್ದೀರಾ? ನಾನು ಸಿದ್ಧಗಂಗಾದಲ್ಲೇ ಡಿಪ್ಲೊಮಾ ಮಾಡಿದ್ದು, ಸಿದ್ಧಗಂಗಾದಲ್ಲಿ. ತುಮಕೂರು ಮಠದಲ್ಲಿ ಇದ್ದೆ.
ವಿನಯ ನೋಡಿದ್ರಲ್ಲೇ ಗೊತ್ತಾಗುತ್ತೆ.
ಇಲ್ಲ ಸರ್, ತುಮಕೂರು ಮಠದಲ್ಲೂ 2 ತಿಂಗಳಿದ್ದೆ. ಪಕ್ಕ ಗೆಲ್ಲುತ್ತೆ ಈ ಸಿನಿಮಾ.
ಅನುಷ್ ಅವ್ರ ಮನೆ ಎಲ್ಲಿ ಅಂತ ತಾಂಡವ ಕೇಳಿ, ತುಮಕೂರಲ್ಲಿ.
ಹಾಂ ಸರ್, ತುಮಕೂರಲ್ಲಿ ಅನುಷ್ ಅವರ ಮನೆ ಎಲ್ಲಿ? ಅಲ್ಲ, ಅವ್ರ ಮನೆ ಎಲ್ಲ ಹೋಗಿದ್ರ? ಅವರು ತುಮಕೂರವರೇ ಅಲ್ವಾ, ಅದಕ್ಕೆ.
ಶೂಟಿಂಗ್ ನಡಿಬೇಕಾದ್ರೆ ಹೋಗಿರಲ್ಲ, ಶೂಟಿಂಗ್ ಮುಗಿಸ್ಕೊಂಡ್ಮೇಲೆ ತುಂಬಾ ಸಲ ಹೋಗಿದ್ದೀನಿ.
ಇದು ಪ್ರೋಮೋ.
ಇದೇ ಪ್ರೋಮೋ ಕಟ್.
ಮೇಡಮ್ ನಮಸ್ತೆ.
ಅಲ್ಲ, ಕೂತ್ಕೊಂಡ ಸ್ಟೈಲಲ್ಲಿ ಗೊತ್ತಾಗ್ತದೆ ಅವ್ರು ಈಚೆ ಇದ್ದಾರೆ.
ಯಪ್ಪ. ಮ್ಯಾಮ್ ನಮಸ್ತೆ. ಮ್ಯಾಮ್, ನಿಮ್ಮೂರಲ್ಲಿ ಶೂಟಿಂಗ್ ಎಲ್ಲ ನಡೆದಿದೆ, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯೆನ್ಸು? ಏನೇನೆಲ್ಲ ಊರಿಗೆ ಬಂದವ್ರಿಗೆ ಏನೇನೆಲ್ಲ ಟ್ರೀಟ್ ಕೊಡಿಸಿದ್ರಿ, ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರಿ?
ಓ, ಇಡೀ ತುಮಕೂರೇ ತೋರಿಸಿದ್ದೀನಿ ಎಲ್ಲರಿಗೂ. ಯಾಕೆ ಹೇಳ್ತೀರಾ, ತುಮಕೂರಲ್ಲಿ ಏನೇನಿದೆ, ಸಿದ್ಧಗಂಗಾ ಮಠ ಇರ್ಬೋದು, SIT ಕಾಲೇಜಲ್ಲಿ ಶೂಟ್ ಮಾಡಿದ್ದು, ದೇವರಾಯನದುರ್ಗ, ತುಮಕೂರು ಸರೌಂಡಿಂಗ್ಸ್ ಎಲ್ಲ ಕಡೆನೂ ಹೋಗಿ ಟ್ರಿಪ್ ಮಾಡ್ಕೊಂಡು ಬಂದಿದ್ದೀವಿ.
Ma'am details?
ಯಾ, ಅದೇ ದೇವರಾಯನದುರ್ಗ ಹೇಳಿದ್ದು.
ಹೌದಾ ಸರ್, ನೀವು ಮೂವಿಯಲ್ಲಿ ಏನು ಮಾಡಿದ್ದೀರಾ?
ನಾವು ಏನು ಮಾಡಿದೀವಿ ಅಂತ ಜನ ಹೇಳಬೇಕು, ಹೇಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತ. 14ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತದೆ. ದಯವಿಟ್ಟು ಸಿನಿಮಾ ನೋಡಿ, ಇಂಥ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಸರ್, ನೀವು ಹಾಸ್ಟೆಲಲ್ಲಿ ಏನಾರು ಇದ್ದೀರಾ?
ನಿಮಗೆ ತುಂಬ ಇಷ್ಟ ಆಯಿತು.
ನೀವು ಹಾಸ್ಟೆಲಲ್ಲಿ ಇರ್ತೀರಾ, ಯಾವ್ದಾರು ಒಂದು ಹುಡುಗಿ ಬಂದರೆ ಏನು ರಿಯಾಕ್ಷನ್ ಇರುತ್ತೆ ಸರ್ ನಿಮ್ಮದು?
ನಿಮ್ಗೆ ಹೇಳೋಕ್ಕಾಗತ್ತೆ, ಮದುವೆ ಆಗಿದೆ.
ಅಂದ್ರೆ ಒಳಗೆಲ್ಲ ಪಟಾಕಿ ಹೊಡಿತಾ ಇತ್ತು.
ಅಲ್ಲ, ಮದುವೆ ಆಗಿಲ್ಲ ಅಂತ ಅನ್ಕೊಂಡು ಹೇಳಿ ಸರ್.
ಮದುವೆ ಆಗಿಲ್ಲ ಅಂತ ಅನ್ಕೊಂಡು ಹೇಳ್ಬೇಕಾ? ಹಾಗಾದ್ರೆ ಏನು ಹೇಳಲ್ಲ, ಹೇಳೋದೇ ಇಲ್ಲ. ಇಲ್ಲ, ಅಂದರೆ ಹುಡುಗಿ ಬಂದಾಗ ಅದು ಹಾಸ್ಟೆಲ್ ಇದ್ದವ್ರಿಗೆ ಗೊತ್ತಾಗುತ್ತೆ ಆ್ಯಕ್ಚುಲ್ ಆಗಿ, ನಮಗೆ ಅಷ್ಟಾಗಿ ಅದ್ರ ಬಗ್ಗೆ ಐಡಿಯಾ ಇರಲ್ಲ.
ಸರ್, ಇವಾಗ ರೀಸೆಂಟಾಗಿ ಒಂದು ಟ್ರೆಂಡ್ ನಡೀತಾ ಇದೆ, ನಿಮ್ಮ ಶೂಟಿಂಗ್ ಸೆಟ್ಟಲ್ಲಾರ ಆಗಿರಲಿ, ನಿಮ್ಮ ಲೈಫಲ್ಲಾರಾಗಲಿ, ಯಾವ್ದಾರ ಮೋಯೋ ಮೋಯೋ ಮೂಮೆಂಟ್ ಇದ್ದರೆ ಹೇಳಿ ಸರ್. ಯಾವ್ದಾರ ಮೋಯೋ ಮೋಯೋ ಅದು ಮೂಮೆಂಟ್ ಇದೆ.
ಮೋಯೆ ಮೋಯೆ ವ್ಯಕ್ತಿನೇ ಇಲ್ಲ ಇಲ್ಲಿ ಸ್ವಲ್ಪ ನಮ್ಮ ಟೀಮಲ್ಲಿ ಧನರಾಜೇ ಮೋಯೆ ಮೋಯೆ.
ಅದ್ರ ಹೆಸರೇ.
ಅವನೊಂದು ಮಾತಾಡೋ
ಯಾಕಂದ ನಿನ್ನೆ ಒಂದು ಪ್ರೋಮೋ ಕೂಡ ಮಾಡಿದ್ರಿ ನೀವು, ಲಿಖಿತ್ ಸರ್ ಎಲ್ಲ, ಅಮೃತ ಮೇಡಮ್ ಯಾವುದೋ ಕಾಲೇಜ್ಗೆ ಹೋಗಿರ್ತೀರಾ, ಅಮೃತ ಮೇಡಮ್ ಕರ್ಕೊಂಡು ಹೋಗ್ತಿರ್ತಾರೆ ಎಲ್ಲ ಹುಡುಗರು, ನೀವು ಹಿಂದಗಡೆ ನಿಂತ್ಕೊಂಡು ಮೋಯೋ ಮೋಯೋ ಅಂತ ಒಂದು ಪ್ರೋಮೋ ಹಾಕಿದ್ರಿ, ಅದಕ್ಕೋಸ್ಕರ ಕೇಳಿದೆ.
ಅವರೇ ಹಾಕಿದ್ದು, ಮೋಯೆ ಮೋಯೆ ವ್ಯಕ್ತಿನೇ ಹಾಕಿದ್ದು.
ಮೋಯೆ ಮೋಯೆ ವ್ಯಕ್ತಿನೇ ಹಾಕಿದ್ದು.
ನಿಮ್ದು ಯಾವ್ದಾರ ಮೋಯೋ ಮೋಯೋ ಫಿಲಮಲ್ಲಾರಾಗಲಿ, ಪರ್ಸ್ನಲ್ ಲೈಫಲ್ಲಾರಾಗಲಿ?
ಫಿಲಮಲ್ಲಿ ಇವ್ರ ಬಗ್ಗೆನೇ ಅನ್ಕೋಬೇಕು, ಮೋಯೆ ಮೋಯೆ ಅಂತ ಎಲ್ರು ಹೇಳ್ತಾ ಇದ್ರು. ನೀವು ಬರೋವರೆಗೂ ಅನುಷ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಕೇಳ್ತಿದ್ರು ಅಂತ. ನಾನು ಹೋಗಿದ ತಕ್ಷಣ ನೀವೇನ್ ಮಾಡೋದು, ಎಲ್ಲಿರೋದು, ಯಾವ್ದು ಮಾಡಿದಿರ ಅಂತ ಕೇಳ್ತಿದ್ರು. ಸೊ ಆ ಒಂದು ಮೂಮೆಂಟೇ ಮೋಯೆ ಮೋಯೆ ಅಂತ ಅವ್ರಿಗೆ ನಾನು.
ಅಯ್ಯಪ್ಪ ಸರ್,
ನಮಗೆ ಒಂದು
ಈಗ ಕಾಡ್ತಾ ಇರೋ ಪ್ರಶ್ನೆ, ಈ ಸಿನಿಮಾಗೆ ಹೀರೋಯಿನ್ ಅಮೃತನ ಇಲ್ಲ ಅನುಷಾನ?
ಮೋಯ ಮೋಯ
ನಮಗೆ ಒಂದೇ ಒಂದು ಸೀಕ್ವೆನ್ಸಲ್ಲಿ ನಮ್ಮ ಧನರಾಜ್ ಅವರು ಅದ್ಭುತವಾದ ಒಂದು ಡೈಲಾಗ್ ಹೇಳ್ತಾರೆ, ಅದಕ್ಕೆ ಎದ್ದು ಬಿದ್ದು ನಕ್ಕಿದ್ದೀವಿ ಶೂಟಿಂಗಲ್ಲಿ. ಭಾಳ ಟೇಕು ಹಾಗೆ ಮಾಡಿದ್ದಾರೆ, ನೀನು ಎಣ್ಣೆ ಕೊಡದೇ ಇದ್ರೆ ಏನೋ ಡ್ಯಾಶ್ ಅಂತ. ಸೊ ಅದು ನನಗೆ ಮೋಯ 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 ಪ್ರತಿ ಸಲನೂ ಅದೇ ಹೇಳಿದ್ದಾರೆ ಅವ್ರಿಗೆ. ಪಾಪ ನಮಗೆಲ್ಲ ಬಾಯಿ ಒಣಗ, ಇದು ಮಾತಾಡ್ತಾ ಮಾತಾಡ್ತಾ ಬಾಯಿ ಒಣಗತ್ತೆ, ಅವ್ರಿಗೆ ಬಾಯಿ ಒದ್ದೆ ಆಗತ್ತೆ.
ಸರ್, ಅಂದರೆ ಇದರಲ್ಲಿ ಸೇಮ್
ಅವ್ರ ನಾಲ್ಗೆ ತುಂಬಾ ತಡವರ್ಸುತ್ತೆ, ತಡವರ್ಸನೇ ಇರುತ್ತೆ ಜಾಸ್ತಿ.
ಸರ್, ಅವಾಗಲೇ ಒಂದು ಕ್ವಶನ್ ಕೇಳಿದೆ, ಯಾಕೆ ಎಲ್ಲರೂ ಇದರಲ್ಲಿ ರಾಹುಲ ರಾಹುಲ ಅಂದಂಗೆ ಆಗ್ಲಿಂದ ಧನು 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 ಅಂತ ಇದ್ದೀರಾ?
ಅವರು ಅದ್ಭುತವಾದಂಥ ಕಮಿಡಿಯನ್ನು, ಒಳ್ಳೆ ಟೈಮಿಂಗ್ ಇದೆ ಅವ್ರದ್ದು. ಸೊ ಹಾಗಾಗಿ ನಾವು ಅದರಿಂದ, ಹೌದು, ಅವರಿಂದ ನಾವು ಕಲ್ತ್ಕೊಂಡಿದ್ದೀವಿ ಸಾಕಷ್ಟು.
ಅದ್ಭುತ ನಟ ಸರ್ ಮೇಲಾಗಿ.
ಅವ್ರನ್ನ ನಾವು ಸುಮಾರು ದಶಕಗಳ ಶತಮಾನಗಳಿಂದ ನೋಡ್ಕೊಂಡ್ ಬಂದಿದ್ದೀವಿ.
ಈ ಸಿನಿಮಾದಲ್ಲಿ ಅವರು ಪ್ಯಾದೆ ಅನ್ನೋ ಒಂದು ಪಾತ್ರ ಮಾಡಿದ್ದಾರೆ, ಬಟ್ ಅದ್ಭುತ ಮಾಡಿದ್ದಾರೆ, ತುಂಬಾ ನಗಿಸ್ತಾರೆ.
ಹಾಗಾಗಿ ನ್ಯಾಚುರಲ್ ಆಗಿದೆ, ಹೆಂಗಿರ್ತಾರೆ ಹಂಗೆ ಇರ್ತಾರೆ, ಸೇಮ್.
ಸರ್, ಇವಾಗ ಇನ್ನೊಂದು ಏನಂದರೆ, ಅಂದರೆ ಇಬ್ಬರು ಯಾರು ನಿಮ್ಮ ಜೊತೆ ಇಬ್ಬರು ಸೇಮ್ ಸೇಮ್ ಇರಬೇಕು, ಬಟ್ ಡಿಫ್ರೆಂಟ್, ಇಬ್ಬರು ಆಪೋಸಿಟ್ ಇರಬೇಕು. ಅಂದರೆ ಇಬ್ಬರು ರಿಲೇಷನ್ ಅಂದರೆ ಹಿಂಗೆ ಹೇಳ್ತಾರೆ.
ನನ್ನ ಅಮೃತನ ಸೇರಿಸು, ನಾನು ಮದುವೆ ಆಗಿದ್ದೀನಿ, ಅವ್ರಿಗೆ ಮದುವೆ ಆಗಿಲ್ಲ.
ಹ್ಞೂ,
ನೆಕ್ಸ್ಟು ಆ ಥರನಾ?
ಹಾಂ, ಆ ಥರ same same but different,
Tandavu Anusha, ಅವ್ರಿಗೆ ಮದುವೆ ಆಗಿದೆ, ಇವ್ರಿಗಾಗಿಲ್ಲ. ಆಮೇಲೆ ಧನು ಮತ್ತು ಲಿಖಿತ್, ಅವ್ರಿಗೆ ಮಕ್ಕಳಾಗಿದೆ, ಅವ್ರಿಗಿನ್ನೂ ಆಗಿಲ್ಲ. ಸೊ ಈ ಥರ difference, same same but different.
same same but different. ನೀವು ಯಾವ್ದಾರು ಹೇಳಿದ್ರೆ ಸೇಮ್ ಸೇಮ್ ಬಟ್ ಡಿಫ್ರೆಂಟ್.
ಗೊತ್ತಿಲ್ಲ ನನ್ಗೆ ಏನ್ ಹೇಳೋದು.
ಹೇಳಿ ಹೇಳಿ ನಮ್ಮ ಬಗ್ಗೆ ನೋಡ್ತಾರೆ.
ನನ್ನ ಯಾಕ್ರೀ ನೋಡ್ತೀರಾ ದೇವ್ರೆ?
I don't know ಅಲ್ಲ.
ಸರ್, ನೀವು ಯಾವ್ದಾರ ಸೇಮ್ ಸೇಮ್ ಬಟ್ ಡಿಫ್ರೆಂಟ್ ಇರಬೇಕು.
ನಾನು ಲಿಖಿತ್ಗೆ ಹೇಳಕ್ ಇಷ್ಟಪಡ್ತೀನಿ. ಲಿಖಿತ್ತು ಬೆಳ್ ಬೆಳಗಿದ್ದಾರೆ, ನಾನು ಬೆಳ್ ಬೆಳಗಿದ್ದೀನಿ. ನಮಗೆ ತಮ್ಮಿದೆ, ಅವ್ರಿಗೆ ತಮ್ಮಿಲ್ಲ ಅಷ್ಟೇ.
ಸರ್, ಕೊನೆಯದಾಗಿ ಮೂವಿ ಬಗ್ಗೆ ಏನು ಹೇಳ್ತೀರಾ
ತುಂಬ ಫನ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಎಲ್ಲ ಥರದ ಎಮೋಷನ್ಸ್ ಇದೆ. ನಗು ಆಗಿರ್ಬೋದು, ಅಳು ಆಗಿರ್ಬೋದು, ಕೋಪ ಆಗಿರ್ಬೋದು, ಅಸಹ್ಯ ಆಗಿರ್ಬೋದು, ಎಲ್ಲ ನವರಸಗಳು ತುಂಬಿರ್ತಕ್ಕಂಥ ಒಂದು ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಜನ ಥಿಯೇಟ್ರಿಂದ ಹೊರಗೆ ಬರ್ತಿದ್ದ ಹಾಗೆ will be very free. Okay, ಯಾವುದೋ ಒಂದು ಅದ್ಭುತವಾದಂಥ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀವಿ ಅನ್ನೋ ಫೀಲಲ್ಲಿ ಬರ್ತಾರೆ. ಸೊ ದಯವಿಟ್ಟು ನೋಡಿ ಸಿನಿಮಾ, ಫೆಬ್ರವರಿ 16ನೇ ತಾರೀಕು.
ನೀವು?
ಎಸ್, ಅಬ್ಬಬ್ಬ ಸಿನಿಮಾ ನೋಡಿದ ತಕ್ಷಣ ಅಬ್ಬಬ್ಬಬ್ಬ ಅನ್ನೋಷ್ಟು ನಗಿಸ್ತಾರೆ, ಅಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ, ಅಷ್ಟು ನಗ್ತೀರ. ಆ್ಯಂಡ್ ಎಲ್ಲೋ ಒಂದು ಕಡೆ ಕಮರ್ಷಿಯಲ್ ಸಿನಿಮಾ, ಆಕ್ಷನ್ ಓರಿಯೆಂಟೆಡ್ ಸಿನಿಮಾಗಳ ಮಧ್ಯೆ ನಿಮಗೆ ಫನ್ ಫಿಲಿಮ್, ತುಂಬ ಜಾಯ್ಫುಲ್ ಆಗಿರುವಂಥ ಸಿನಿಮಾ ಅಬ್ಬಬ್ಬ. ಸೊ ದಯವಿಟ್ಟು ಇದೇ ಫೆಬ್ರವರಿ 16ನೇ ತಾರೀಕು ಮಿಸ್ ಮಾಡದೆ ಥಿಯೇಟರ್ಗಳಲ್ಲೇ ಅಬ್ಬಬ್ಬನ ನೋಡಿ ಪೈರಸಿ ಮಾಡಿ.
ಸರ್, ನೀವು ಕೊನೆಯದಾಗಿ?
ಕೊನೆಯದಾಗಿ ಇದು ಸಿನಿಮಾ ತಮಾಷೆ ಅಲ್ಲ.
ಹ್ಮ್
ಸಿನಿಮಾನ ನೀವು ಹೋಗಿ ಥಿಯೇಟ್ರಲ್ಲಿ ನೋಡಿದ್ರೆ ನಿಜವಾಗ್ಲೂ ನೀವೇ ಹೇಳ್ತೀರ ಅಬ್ಬಬ್ಬ.
ಹ್ಮ್ ಹ್ಮ್
ಅದಕ್ಕೆ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ನೋಡಿ, ನೋಡಲೇಬೇಕು. ಇದು ನಮ್ಮ ರಿಕ್ವೆಸ್ಟ್.
ಸೊ ಇವಾಗ ನಿಮ್ಮ ಮೂರು ಜನ ನನಗೆ ಯಾರು ಪಾರ್ಟಿ ಕೊಡಿಸ್ತೀರಾ ಸರ್?
ಅನುಷಾ.
ಕೊಡ್ಸೋಣ ಬಿಡಿ, ಅದು ನಮ್ಮ ಹುಡುಗರು ಪಾಪ.
Love you Anu.
ಆಯ್ತಲ್ಲ, ಇತ್ತಲ್ಲ ಲಾಟ್ರಿ.